ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. Preethiya Niriksheyalli ಕಥೆಯ ನಲವತ್ತ್ಮೂರನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ನಲವತ್ನಾಲ್ಕನೇ ಅಧ್ಯಾಯವನ್ನು ಶುರು ಮಾಡೋಣ. ಹಿಂದಿನ ಅಧ್ಯಾಯದಲ್ಲಿ ಸವಿತಾ ಅವರು ವಿಷ ಕುಡಿದು ಆಸ್ಪತ್ರೆ ಸೇರಿರ್ತಾರೆ. ಅದೇ ಸಂದರ್ಭದಲ್ಲಿ ಸಂತೋಷ್ ಸಹಾಯದಿಂದ ವಾತ್ಸಲ್ಯ ಅವರನ್ನ ಆಸ್ಪತ್ರೆ ಕರ್ಕೊಂಡು ಬಂದಾಗ ಅವರ ಅಮ್ಮನ ಡಿಸಿಷನ್ ಕಂಡು ತಾನು ಒಂದು ನಿರ್ಧಾರಕ್ಕೆ ಬಂದಿರ್ತಾಳೆ. ಸವಿತಾ ಅವರನ್ನು ಮಾತಾಡಿಸೋದಿಕ್ಕೆ ಸಂತೋಷ್ ಮತ್ತು ವಾತ್ಸಲ್ಯ ಇಬ್ಬರು ಒಳಗಡೆ ಹೋದಾಗ ಕೋಪದಲ್ಲಿದ್ದ ಸವಿತಾ ಅವರು ಮಗಳ ಹತ್ರ ಮಾತಾಡದೆ ಸಂತೋಷ್ ಹತ್ರ ಮಾತ್ರ ಮಾತನಾಡಿ ಮಾತಾಡಿದರು. ಅದನ್ನು ಕಂಡು ವಾತ್ಸಲ್ಯಳಿಗೆ ಮತ್ತಷ್ಟು ದುಃಖ ಆಯಿತು. ಮನಸ್ಸನ್ನು ಗಟ್ಟಿ ಮಾಡಿಕೊಂಡು, ಅಮ್ಮ ನಾನು ಭರತ್ನ ಮರ್ತು ಬಿಡ್ತೀನಿ ಅಮ್ಮ, ನನಗೆ ಈ ಮದುವೆಗೆ ಒಪ್ಪಿಗೆ ಇದೆ ಅಂತ ಹೇಳಿ ಅಲ್ಲಿ ನಿಲ್ಲಕ್ಕಾಗದೆ ಆಚೆ ಬಂದು ಮನಸಾರೆ ಅತ್ತು ತನ್ನ ನೋವನ್ನು ಹೊರಗಡೆ ಹಾಕಿದ್ಲು. ಹೊರಗಡೆ ಬಂದ ಸಂತೋಷ್, ವಾತ್ಸಲ್ಯ ಬಂದು ಉಲ್ಲಾಸ್ನ ಇಷ್ಟಪಡ್ತಾ ಇರೋ ವಿಷಯ ನಿನಗೆ ಗೊತ್ತಿದ್ರು ಯಾಕೆ ಆಂಟಿ ಹತ್ರ ಈ ಮದುವೆಗೆ ಒಪ್ಪಿಗೆ ಇದೆ ಅಂತ ಹೇಳಿದೆ ಅಂತ ಆಶ್ಚರ್ಯದಿಂದ ಕೇಳಿದ್ದ. ಆಗ ವಾತ್ಸಲ್ಯ, ನಾನು ನಿಜ ಹೇಳಿದರೂ ಅಮ್ಮ ನಾನು ನಂಬೋದಿಲ್ಲ, ಅದಕ್ಕೆ ಬಂಧು ಜೊತೆ ಮಾತಾಡಿ ಅವಳೇ ಅಮ್ಮನ ಹತ್ರ ಬಂದು ಇದೆಲ್ಲ ಹೇಳಿದರೆ ಅಮ್ಮ ಒಪ್ತಾಳೆ, ಸದ್ಯಕ್ಕೆ ಅಮ್ಮನ ಮುಂದೆ ನನಗೆ ಒಪ್ಪಿಗೆ ಇದೆ ಅಂತ ಹೇಳಿದ್ದೀನಿ ಅಷ್ಟೇ ಅಂತ ಹೇಳಿದ್ಲು. ಸಂತೋಷ್ಗೆ ಕೂಡ ಅವಳ ನಿರ್ಧಾರ ಸರಿ ಅಂತ ಅನಿಸಿತ್ತು. ಬಾಂಧವ್ಯಳಿಗೆ ವಿಷಯ ಗೊತ್ತಾದರೆ ಅವಳೇ ತನ್ನ ಅಮ್ಮನ ಜೊತೆ ಮಾತಾಡ್ತಾಳೆ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದ. ವಾತ್ಸಲ್ಯ ಅಮ್ಮನ ಮುಂದೆ ನಿಂತು ಮದುವೆಗೆ ಒಪ್ಪಿ ಒಪ್ಪಿಗಿರೋ ಹಾಗೆ ನಾಟಕ ಮಾಡಿ ಬಾಂಧವ್ಯಳ ಸಹಾಯ ತಗೊಂಡು ಸವಿತಾ ಅವರ ಮನ ಒಲಿಸೋ ಪ್ರಯತ್ನ ಮಾಡೋ ನಿರ್ಧಾರ ಮಾಡಿದ್ಲು. ಆದರೆ ಇದ್ರ ಇದರ ಅರಿವಿಲ್ಲದ ಬಾಂಧವ್ಯ ಉಲ್ಲಾಸ್ ಮತ್ತು ವಾತ್ಸಲ್ಯಳನ್ನು ಒಪ್ಪಿಕೊಂಡು ಮದುವೆಗೆ ಸಮ್ಮತಿ ಸೂಚಿಸೋ ಹಾಗೆ ನಾನೇ ಮಾಡಬೇಕು, ಅವರನ್ನು ಹೇಗೆ ಒಪ್ಪಿಸ್ಲಿ ಅಂತ ಯೋಚನೆ ಮಾಡ್ತಾ ತನ್ನದೇ ಆಲೋಚನೆಗಳ ಮಧ್ಯೆ ಕಳೆದು ಹೋಗಿದ್ಲು. ವಾತ್ಸಲ್ಯ ಮತ್ತು ಉಲ್ಲಾಸ್ ಮದುವೆ ಮಾಡಬೇಕು ಅಂತ ಮನೆಯವರು ಯೋಚನೆ ಮಾಡಿದರು. ಆದರೆ ಇಬ್ಬರ ಜೊತೆಗೂ ಮಾತನಾಡದೆ ಯಾವುದೇ ನಿರ್ಧಾರಕ್ಕೆ ಬರಬಾರ್ದು ಅಂತ ಅಂದ್ಕೊಂಡು ಮೊದಲು ಅವರಿಬ್ಬರ ಜೊತೆ ಮಾತಾಡೋದು ಸೂಕ್ತ ಅಂತ ಅಂದ್ಕೊಂಡಿದ್ರು. ಆಫೀಸ್ ಮುಗಿಸಿ ಮನೆಗೆ ಬಂದ ಉಲ್ಲಾಸ್ಗೆ ಶಂಕರ್ ಮತ್ತು ಸುಧಾ ವಿಷಯ ಹೇಳಿದಾಗ ಅವನಿಗೆ ಸಹಜವಾಗಿ ಗಾಬರಿ ಆಗಿತ್ತು. ಏನು ಹೇಳಬೇಕು ಅಂತ ತಿಳಿದೆ, ಇವರೆಲ್ಲ ನನ್ನ ಮದುವೆನ ವಿಚಾರವಾಗಿ ಈಗೆಲ್ಲ ಯೋಚನೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನನ್ನ ಮದುವೆಗೆ ಯಾಕಿಷ್ಟು ಅವಸರ, ಛೇ, ನಾನು ಬಂಧು ಹತ್ರ ನನ್ನ ಪ್ರೀತಿ ವಿಷಯ ಹೇಳ್ಕೊಳ್ಳದೆ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಇವಾಗಲೂ ಹೇಳದೆ ಹೋದರೆ ಅದು ಅನಾಹುತ ಆಗೋದು ಗ್ಯಾರಂಟಿ ಅಂದ್ಕೊಂಡು ನಾಳೆನೇ ನನ್ನ ನಾನು ಅವಳನ್ನು ಭೇಟಿಯಾಗಿ ಎಲ್ಲ ವಿಷಯ ಹೇಳಿಬಿಡಬೇಕು ಅಂತ ನಿರ್ಧಾರ ಮಾಡಿದ್ದ ಉಲ್ಲಾಸ್ ಅವಳಿಗೆ ಕಾಲ್ ಮಾಡಿದ್ದ. ಉಲ್ಲಾಸ್ ಕಾಲ್ ಬಂದಾಗ ಅಳ್ತಾ ಕುಂತಿದ್ದ ಬಾಂಧವ್ಯ ಕಾಲ್ ರಿಸೀವ್ ಮಾಡಿ, ಸರಿ ನಾಳೆ ನಾನು ನಿನಗೆ ಸಿಗ್ತೀನಿ ಅಂತ ಹೇಳಿದ್ಲು. ಅವನನ್ನು ಭೇಟಿಯಾಗಿ ಅವನ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದವಳಿಗೆ ಉಲ್ಲಾಸ್ ಕಾಲ್ ಮಾಡಿದ್ದು ಒಳ್ಳೆಯದೇ ಅಂತ ಅನಿಸಿತ್ತು. ಮಾರನೇ ದಿನ ಸವಿತಾ ಅವರನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದಿದ್ಲು ವಾತ್ಸಲ್ಯ.
ಅವರು ವಾತ್ಸಲ್ಯ ಜೊತೆ ಮಾತಾಡಿ ಅವರು ಅವಳ ಒಪ್ಪಿಗೆ ಸಿಕ್ಕ ತಕ್ಷಣ ಅಣ್ಣನಿಗೆ ಕಾಲ್ ಮಾಡಿ ವಾತ್ಸಲ್ಯ ಈ ಮದುವೆಗೆ ಒಪ್ಪಿದಾಳೆ ಅಂತ ಸಂತೋಷವಾಗಿ ಹೇಳಿದರು. ಆಗ ಶಂಕರ್ ಕೂಡ ಒಳ್ಳೆಯದಾಯಿತು, ಉಲ್ಲಾಸ್ಗೆ ನಿನ್ನೆ ವಿಷಯ ಹೇಳಿದಾಗ ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿದ್ದ, ನೋಡೋಣ ಏನು ಹೇಳ್ತಾನೋ ಅಂತ ಹೇಳಿದರು. ವಾತ್ಸಲ್ಯ ಮನಸ್ಸಿನಿಂದಲೇ ಉಲ್ಲಾಸ್ ಈ ಮದುವೆಗೆ ಒಪ್ತಿರ್ಲಿ ಅಂತ ಅಂದ್ಕೊಳ್ತಾ ಇದ್ಲು. ಇತ್ತ ಬಾಂಧವ್ಯಳನ್ನು ಮೀಟ್ ಮಾಡಿ ಎಲ್ಲವನ್ನೂ ಅವಳಲ್ಲಿ ಹೇಳ್ಕೊಳ್ಳೋ ಆತರದಿಂದ ಮನೆಯಿಂದ ಹೊರಟ ಉಲ್ಲಾಸ್ ಆಫೀಸಿಗೆ ಅರ್ಧ ದಿನ ರಜಾ ಹಾಕಿ ಅವಳಿಗೋಸ್ಕರ ಕಾಯ್ತಾ ಕೂತಿದ್ದ. ಹೇಳಿದ ಜಾಗಕ್ಕೆ ಸರಿಯಾದ ಸಮಯಕ್ಕೆ ಬಂದ ಬಾಂಧವ್ಯ, ಏನು ಅರ್ಜೆಂಟಾಗಿ ಬರೋದಕ್ಕೆ ಹೇಳಿದ್ದು, ಏನು ವಿಷಯ ಅಂತ ಕೇಳಿದ್ಲು. ಏನೂ ತಿಳಿಯದವಳ ಹಾಗೆ. ಉಲ್ಲಾಸ್ ತನ್ನ ಮಾತನ್ನು ಹೇಗೆ ಶುರು ಮಾಡಬೇಕು ಅಂತ ತಿಳಿದೆ ಬಂದು ಮನೆಯಲ್ಲಿ ನನ್ನ ಮದುವೆ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದೇ ವಿಷಯ ಮಾತಾಡೋದಕ್ಕೆ ಅಂತ ಬಂದೆ ಅಂತ ಹೇಳ್ದ. ಬಾಂಧವ್ಯ ಆಗ ತುಂಬ ಹುಷಾರಾಗಿ, ನಿನ್ನ ಮದುವೆ ವಿಷಯ ಮಾತಾಡೋದಕ್ಕೆ ನನ್ನನ್ನು ಯಾಕೆ ಕರೆದೆ ನೀನು ಅಂತ ಕೇಳಿದ್ಲು. ಅವಳ ಮಾತು ಕೇಳ್ತಾ ಇದ್ದಂಗೆ ಉಲ್ಲಾಸ್ ಬಂದು, ತಮಾಷೆ ಸಾಕು, ಮನೆಯಲ್ಲಿ ನನ್ನ ಮತ್ತೆ ವಾತ್ಸಲ್ಯ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಗೊತ್ತಾ ನಿನಗೆ ಅಂತ ಕೇಳ್ದ. ಆಗ ಬಾಂಧವ್ಯ, ಹೋ ಹಾಗಾ, ಮತ್ತಿನ್ನೇನು, ಒಪ್ಕೊಂಡ್ಬಿಡು, ಅವಳು ನಿನ್ನ ಹಾಗೆ ಓದಲ್ಲಿ ಮುಂದು, ಇಬ್ರಿಗೂ ಒಳ್ಳೆ ಜೋಡಿ ಆಗತ್ತೆ ಅಂತ ಹೇಳಿದ್ಲು. ತನ್ನ ಮನಸ್ಸಿನ ನೋವನ್ನು ಯಾವುದೇ ಕಾರಣ ಕಾರಣಕ್ಕೂ ಅವನ ಮುಂದೆ ತೋರಿಸ್ಕೊಳ್ಳಿಲ್ಲ. ಆಗ ಉಲ್ಲಾಸ್ ಕೋಪದಿಂದ ಬಂದು, ಜೋಕ್ ಮಾಡಬೇಡ, ಇಷ್ಟು ವರ್ಷ ಹೇಳ್ದೆ ಬಂದಿದ್ದಕ್ಕೆ ಇವತ್ತು ಅನುಭವಿಸ್ತಾ ಇದ್ದೀನಿ, ನಿನ್ನ ಪ್ರೀತಿಸಿ ವಾತ್ಸಲ್ಯನ ಹೇಗೆ ಮದುವೆ ಆಗಲಿ ಹೇಳು ಬಂದು, ನನ್ನ ಮದುವೆ ಆಗ್ತೀಯಾ ಅಂತ ನೇರವಾಗಿ ಕೇಳಿದ್ದ. ಅವನ ಮುಖದಲ್ಲಿ ಅದಾಗಲೇ ಎಲ್ಲಿ ಬಾಂಧವ್ಯ ನನ್ನಿಂದ ದೂರವಾಗಿ ಹೋಗ್ಬಿಡ್ತಾಳೋ ಅನ್ನೋ ಆತಂಕ ಎದ್ದು ಕಾಣಿಸ್ತಾ ಇತ್ತು. ಅವನ ಕಣ್ಣಲ್ಲಿ ಎಷ್ಟೋ ದಿನಗಳಿಂದ ಹೇಳ್ಕೊಳಕ್ಕಾಗದೇ ಇರೋ ಅಂಥ ಮಾತನ್ನು ಇವತ್ತು ಹೇಳ್ಕೊಂಡಿದ್ದ. ಅವನ ಮಾತು ಕೇಳ್ತಾ ನಾನೆಲ್ಲಿ ಅವನಿಗೆ ಸೋತು ಹೋಗ್ಬಿಡ್ತೇನೋ ಅಂತ ಹೆದರ್ಕೊಂಡ ಬಾಂಧವ್ಯ, ಏನು ನಾನು ನಿನ್ನ ಮದುವೆ ಆಗೋದಾ, ಏನು ಹೇಳ್ತಿದ್ಯಾ ಉಲ್ಲಾಸ್ ಅಂತ ಏನೂ ತಿಳಿಯದವಳ ಹಾಗೆ ನಾಟಕ ಮಾಡಿದ್ಲು. ಆಗ ಉಲ್ಲಾಸ್, ನೋಡು ಬಂದು, ಮೂವಿನಲ್ಲಿ ಹೀರೋ ಹೀರೋಯಿನ್ಗೆ ಪ್ರಪೋಸ್ ಮಾಡಿದ ಹಾಗೆ ನನಗೆ ನನ್ನ ಪ್ರೀತಿ ಹೇಳ್ಕೊಳ್ಳೋದಕ್ಕೆ ಬರೋದಿಲ್ಲ. ನನ್ನ ಫ್ಯೂಚರ್ ಬಗ್ಗೆ ನಾನು ಏನೇ ಕನ್ಸ್ಕೊಂಡಿದ್ರೂ ಅದ್ರ ತುಂಬ ನೀನೇ ಇರ್ತಿದ್ದೆ. ನೀನು ನನ್ನ ಜೊತೆಯಲ್ಲೇ ಇದ್ದರೆ ಲೈಫ್ಗೊಂದು ಅರ್ಥ. ನೀನು ಬಿಟ್ಟು ಬೇರೆ ಹುಡುಗಿನ ಮದುವೆ ಮಾಡ್ಕೊಳ್ಳೋದನ್ನು ನಾನು ಇಮ್ಯಾಜಿನ್ ಸಹ ಮಾಡ್ಕೊಳ್ಳೋದಕ್ಕಾಗಲ್ಲ. ನೀನು ನನ್ನ ಪ್ರೀತಿಸ್ತಾ ಇದ್ದಾಗ ನನಗೆ ನಿನ್ನ ಪ್ರೀತಿ ಬೆಲೆ ಅರ್ಥನೇ ಆಗಿರಲಿಲ್ಲ. ನೀನು ಜ ನನ್ನ ಜೊತೆ ಇದ್ದಾಗ ಕೂಡ ನನಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟಿರಲಿಲ್ಲ. ಆದರೆ ಯಾವಾಗ ನೀನು ನನ್ನಿಂದ ದೂರ ಆದ್ಯೋ ಆವಾಗಲೇ ಕಣೆ ನನ್ನ ಮನಸ್ಸಿಗೆ ಹತ್ತಿರ ಆಗಿದ್ದು. ಪ್ಲೀಸ್ ಬಂದು, ಇಷ್ಟು ದಿನ ನನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ದೆ ನಿನ್ನ ಸತಾಯಿಸಿದ್ದಕ್ಕೆ ನನ್ನ ಕಾಡಿಸ್ಬೇಡ. ನನಗೆ ನಿನ್ನ ಬಿಟ್ಟು ಇರೋದಕ್ಕಾಗೋದಿಲ್ವೇ ಅಂತ ಉಲ್ಲಾಸ್ ಅವಳನ್ನು ದಿಟ್ಟಿಸಿ ನೋಡ್ತಾ ನೇರವಾಗಿ ತನ್ನ ಮನದ ಮಾತನ್ನು ಹೇಳಿದ್ದ. ಅವನ ಈ ಮಾತುಗಳಿಗಾಗಿ ವರ್ಷಗಳಿಂದ ಕಾಯ್ತಾ ಇದ್ಲು ಅವಳು. ಆದರೆ ಯಾವಾಗ ಅವನ ಬಾಯಿಂದ ಈ ಮಾತುಗಳು ಬಂದ್ವೋ, ಮುಂದೆ ಇರೋನನ್ನು ತಬ್ಕೊಂಡು ನನ್ನ ಜೀವನದಲ್ಲಿ ಮೊದಲ ಇಷ್ಟಪಟ್ಟವನು ನೀನು, ನನ್ನ ಮೊದಲ ಪ್ರೀತಿ ನೀನು, ನನ್ನ ಪ್ರೀ ನಿನ್ನ ನನ್ನ ಪ್ರೀತಿ ನಿನಗೆ ಸಿಕ್ತು, ನನ್ನ ನಿರೀಕ್ಷೆ ಸುಳ್ಳಾಗಲಿಲ್ಲ ಅಂತ ಸಂಭ್ರಮದಿಂದ ಹೇಳ್ಕೊಂಡು ಅವನ ಕೆನ್ನೆಗೊಂದು ಮುತ್ತಿಡೋ ಆಸೆ ಮನದಲ್ಲಿ ಮೂಡಿದ್ರೂ ಎಲ್ಲ ಭಾವನೆಗಳನ್ನು ಬಲವಂತವಾಗಿ ಕಟ್ಟಾಕ್ಬಿಟ್ಟಿದ್ಲು ಬಾಂಧವ್ಯ. ಉಲ್ಲಾಸ್ಗೆ ತಾನು ಹೇಳೋಕೆ ಬಂದಿರೋದು ಸ್ಪಷ್ಟವಾಗಿ ಹೇಳಿ ವಾತ್ಸಲ್ಯಳ ಮದುವೆಗೆ ಸಮ್ಮತಿ ಸೂಚಿಸೋ ಹಾಗೆ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ಲು ಅವಳು.
ಆಗ ಬಾಂಧವ್ಯ, ನೋಡು ಉಲ್ಲಾಸ್, ಕಾಲೇಜ್ನಲ್ಲಿದ್ದಾಗ ನಾನು ನಿನ್ನ ಇಷ್ಟಪಟ್ಟಿದ್ದನ್ನು ಮನಸ್ಸಲ್ಲಿಟ್ಕೊಂಡು ನೀನು ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಯಾವಾಗ ನಿನ್ನಿಂದ ಬಹಳ ಅವಮಾನ ಆಗಿತ್ತೋ ಅವತ್ತೇ ನಾನು ನಿನ್ನನ್ನು ಮನಸ್ಸಿನಿಂದ ತೆಗೆದು ಹಾಕ್ಬಿಟ್ಟಿದ್ದೆ. ಹೌದು, ಗೊತ್ತಿಲ್ಲದೆ ಕೇಳ್ತೀನಿ, ನೀನು ನನ್ನ ಪ್ರೀತಿಸ್ತಾ ಇದ್ದಿದ್ದೆ ನಿಜ ಆಗಿದ್ರೆ ಇಷ್ಟು ದಿನ ಯಾಕೆ ಬಂದು ನನ್ನ ಹತ್ರ ಹೇಳಿರಲಿಲ್ಲ? ಹೋ, ಅರ್ಥ ಆಯಿತು ಬಿಡು. ಮನೇಲಿ ಇವಾಗ ನಿನಗೆ ಮದುವೆ ಮಾಡೋಕೆ ನೋಡ್ತಾ ಇದ್ದಾರೆ. ನಿನ್ನ ಸಹಿಸ್ಕೊಂಡು ನಿನ್ನ ಮಾತನ್ನೆಲ್ಲ ಕೇಳಿಕೊಂಡು ನಿನಗೆ ಹೇಗೆ ಬೇಕೋ ಹಾಗಿರೋ ಅಂತ ಒಬ್ಳು ಹುಡುಗಿ ಬೇಕು ತಾನೇ? ಅದಕ್ಕೆ ಅದಕ್ಕೆ ನೀನು ನನ್ನ ಹತ್ರ ಬಂದು ಪ್ರೀತಿ ಅದು ಇದು ಅಂತ ಕತೆ ಹೇಳ್ತಾ ಇದ್ದೀಯಾ ಅಂತ ಸ್ವಲ್ಪ ಗಂಭೀರವಾಗಿ ಮಾತಾಡಿದ್ಲು. ಅವಳ ಮಾತು ಕೇಳಿ ಉಲ್ಲಾಸ್ಗೆ ಇವಳೇನು ತಮಾಷೆ ಮಾಡ್ತಾ ಇದ್ದಾಳಾ ಅಂತ ಅನುಮಾನ ಬಂದಿತ್ತು. ಆದರೆ ಅವಳ ಮಾತಿನ ಧಾಟಿ ಕಂಡವನಿಗೆ ಇದೆಲ್ಲ ನಿಜ ಇರಬಹುದು ಅಂತ ಅನಿಸಿ, ಆ ನೋಡು ನೋಡು ಬಾಂಧವ್ಯ, ಯಾಕೆ ಹೀಗೆ ಮಾತಾಡ್ತಾ ಇದ್ದೀಯಾ? ನೀನು ನನ್ನ ಎಷ್ಟು ಪ್ರೀತಿಸ್ತೀಯಾ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನನಗೆ ನನ್ನ ತಲೆ ಕಣ್ ನಿನ್ನ ಕಂಡ್ರೆ ಆಗದೆ ಇರೋ ಅಂಥ ಟೈಮ್ನಲ್ಲೇ ನೀನು ನನ್ನ ಹುಚ್ಚಿಯಾಗೆ ಪ್ರೀತಿಸ್ತಾ ಇದ್ದೆ. ಅಂದಮೇಲೆ ಇವಾಗ ನನ್ನ ನಿನ್ನನ್ನು ಪ್ರೀತಿಸೋಲ್ವಾ? ಸುಳ್ಳು ಹೇಳೋದ್ರಿಂದ ನಿನಗೇನು ಲಾಭ? ಮನೇಲಿ ನಮ್ಮಿಬ್ಬರ ವಿಷಯ ಗೊತ್ತಾದರೆ ಅವರೇ ನಮ್ಮ ಮದುವೆ ಮಾಡೋಕ್ಕೆ ಯೋಚನೆ ಮಾಡ್ತಿದ್ರು. ಆದರೆ ಅವರಿಗೆ ನಮ್ಮಿಬ್ಬರು ವಿಚಾರ ಗೊತ್ತಿಲ್ಲ. ಅವ್ರ ತಲೆಯಲ್ಲಿ ವಾತ್ಸಲ್ಯ ಜೊತೆ ಮದುವೆ ಮಾಡೋ ಯೋಚನೆ ಬಂದಿದೆ ಅಷ್ಟೇ. ಆದರೆ ನಿರ್ಧಾರ ಮಾಡಬೇಕಾಗಿರೋದು ನಾನು. ನನ್ನ ಒಪ್ಪಿಗೆ ಇಲ್ಲದೆ ಅವರು ಮುಂದುವರಿಯೋದಿಲ್ಲ. ಪ್ಲೀಸ್ ಬಂದು ನನ್ನ ಮಾತು ಕೇಳು, ಮನೇಲಿ ನನ್ನ ವಿಷಯ ಮಾತಾಡೋಣ ಅಂತ ಪರಿಪರಿಯಾಗಿ ಕೇಳ್ಕೊಂಡಿದ್ದ. ಬಾಂಧವ್ಯಳಿಗೆ ಅಳು ಒತ್ತರಿಸಿ ಬಂದ ಹಾಗಾಗ್ತಾಯಿತ್ತು. ಅವನ ಮುಂದೆ ಹೆಚ್ಚು ಹೊತ್ತು ನಿಲ್ಲೋದಿಕ್ಕೆ ಆಗೋದಿಲ್ಲ ಅಂತ ಅರ್ಥ ಮಾಡ್ಕೊಂಡವಳು ಬೇಗ ಎಲ್ಲನೂ ಅವನಿಗೆ ಹೇಳಿ ಇಲ್ಲಿಂದ ಹೊರಟು ಬಿಡೋಣ ಅಂತ ನಿರ್ಧಾರ ಮಾಡಿ, ಏನು ನಮ್ಮಿಬ್ಬರು ವಿಷಯನಾ? ನಾನು ನಿನ್ನ ಇಷ್ಟಪಡ್ತಾ ಇದ್ದೆ ನಿಜ, ಆದರೆ ಇವಾಗ ಅದೆಲ್ಲ ಏನಿಲ್ಲ. ಯಾವಾಗ ನೀನು ಶ್ರೇಯಾಗೋಸ್ಕರ ನನ್ನ ಅವಮಾನ ಮಾಡಿ ಬೈದ್ಯೋ ಅವತ್ತೇ ನಿನ್ನ ಮೇಲಿದ್ದ ಪ್ರೀತಿ ನನಗೆ ಸತ್ತು ಹೋಯ್ತು. ನೀನು ಬೇರೆ ಹುಡುಗಿನ ಮದುವೆ ಆದರೆ ಅವಳು ನಿನಗೆ ನಿನ್ನ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗ್ತಾಳೋ ಇಲ್ವೋ ಅನ್ನೋ ಭಯ ಅಲ್ವಾ ನಿನಗೆ? ಅದಕ್ಕೆ ಇವಾಗ ಬಂದು ಪ್ರೀತಿ ನಾಟಕ ಆಡ್ತಾ ಇದ್ದೀಯಾ. ಇಲ್ಲ ಅಂದಿದ್ರೆ ಇಷ್ಟು ದಿನ ಬೇಕಿತ್ತಾ ನೀನು ನನ್ನ ಪ್ರೀತಿಸ್ತಾ ಇದ್ದರೆ ಅದನ್ನು ಹೇಳೋಕೊಳ್ಳೋದಕ್ಕೆ? ನೀನು ತುಂಬ ಚೇಂಜ್ ಆಗಿದ್ದೀಯಾ ಅಂದ್ಕೊಂಡಿದ್ದೆ ಉಲ್ಲಾಸ್, ಆದರೆ ನೀನು ಇವಾಗಲೂ ಸ್ವಾರ್ಥಿನೇ. ನಿನಗೆ ಬೇಕು ಅಂದಾಗ ಮನಸ್ಸಲ್ಲಿ ಫೀಲಿಂಗ್ಸ್ ಹುಟ್ಟಾಕೋತೀಯ ಅಲ್ವಾ ಅಂತ ಕೋಪ ಬಂದವಳು ಹಾಗೆ ನಟನೆ ಮಾಡ್ತಾ ಕೇಳಿದ್ಲು. ಉಲ್ಲಾಸ್ ಅವಳ ಮಾತು ಕೇಳಿ, ನೀನು ಸುಳ್ಳು ಹೇಳ್ತಿದ್ಯಾ ಬಾಂಧವ್ಯ? ಮನೆಯವ್ರ ಮಾತಿಗೆ ಬೆಲೆ ಕೊಟ್ಟು ಕೊಡಬೇಕು ಅನ್ನೋದನ್ನು ಮನಸ್ಸಲ್ಲಿಟ್ಕೊಂಡು ನಮ್ಮಿಬ್ಬರ ಲೈಫ್ನ ಬಲಿ ಕೊಡ್ತಾ ಇದ್ಯಾ. ಪ್ಲೀಸ್ ಕಣೆ, ಹಠ ಮಾಡಬೇಡ, ಇದರಿಂದ ಯಾರೂ ಖುಷಿಯಾಗಿರೋದಕ್ಕಾಗಲ್ಲ, ನನ್ನ ಮಾತು ಕೇಳು ಬಂದು ಅಂತ ಅಂಗಲಾಚಿ ಬೇಡ್ಕೊಂಡಿದ್ದ. ಆಗ ಕೂಡ ಬಾಂಧವ್ಯ, ಇಲ್ಲ ಇಲ್ಲ, ನೀನು ಹೇಳಿದ್ದನ್ನೆಲ್ಲ ಕೇಳೋದಕ್ಕೆ ನಾನು ರೆಡಿ ಇಲ್ಲ. ಒಂದು ಅರ್ಥ ಮಾಡ್ಕೊ, ನನ್ನ ಮನಸ್ಸಲ್ಲಿ ನಿನ್ನ ಬಗ್ಗೆ ಯಾವ ಪ್ರೀತಿನೂ ಇಲ್ಲ, ಅರ್ಥ ಆಯಿತು ತಾನೇ? ಇನ್ನು ನೀನು ನನ್ನ ಇಷ್ಟಪಟ್ಟಿದ್ರೆ ಅದಕ್ಕೆ ನಾನೇನು ಮಾಡಬೇಕು? ನೀನು ಅಂದಾಗೆಲ್ಲ ಅನ್ನಿಸ್ಕೊಂಡು ಜೀವನ ಪೂರ್ತಿ ನಿನ್ನ ಸಹಿಸ್ಕೊಂಡಿರೋದಕ್ಕೆ ನನ್ನಿಂದ ಆಗೋದಿಲ್ಲ. ನಿನಗೆ ವಾತ್ಸಲ್ಯನೇ ಸರಿ, ಅದಕ್ಕೆ ಮನೆಯವರು ಅದೇ ಹಾಗೆ ಡಿಸೈಡ್ ಮಾಡಿದ್ದಾರೆ. ಹಠ ಮಾಡದೆ ಹೋಗಿ ಮದುವೆಗೆ ಒಪ್ಪಿಗೆ ಇದೆ ಅಂತ ಹೇಳಿಬಿಡು. ನನ್ನ ಮೇಲಿನ ಕೋಪಕ್ಕೆ ಅವಳನ್ನು ರಿಜೆಕ್ಟ್ ಮಾಡಬೇಡ. ನನ್ನ ಅಮ್ಮ ಮತ್ತು ಅವಳು ಬೇಜಾರಂದ ಆದರೆ ಅದರಿಂದ ನನಗೂ ಬೇಜಾರಾಗುತ್ತೆ. ಇಷ್ಟು ವರ್ಷ ನಿಮ್ಮ ಮನೆಯಲ್ಲಿ ನಿನ್ನ ಮಾತೇ ನಡೀತಾ ಇತ್ತು, ಇವಾಗಾದರೂ ಅಂಕಲ್ ಆಂಟಿ ಮಾತು ಕೇಳು. ನಾನಿನ್ನು ಬರ್ತೀನಿ, ಆಫೀಸಿಗೆ ಟೈಮ್ ಆಯಿತು ಅಂತ ಹೇಳಿ ಅವಳು ಅಲ್ಲಿ ಹೊರಟ್ಬಿಟ್ಲು. ಉಲ್ಲಾಸ್ ಅವಳನ್ನು ತಡೆದ್ರೂ ತಡೆದು ನಿಲ್ಲಿಸಿ ಬಂದು, ನೀನೇನು ಅಂತ ನನಗೆ ಚೆನ್ನಾಗಿ ಅರ್ಥ ಆಗಿದೆ ಕಣೆ. ನೀನು ಎಷ್ಟೇ ಸುಳ್ಳು ಹೇಳಿದ್ರೂ ನಿನ್ನ ಕಣ್ಣು ನಿಜಾನೇ ಹೇಳ್ತಾ ಇದೆ. ನಾನು ನಿನಗೋಸ್ಕರ ಇಷ್ಟಪಟ್ಟ ಸೀರೆನೇ ಬೇರೆಯವ್ರ ಪಾಲಾಗೋಕೆ ಬಿಡದೆ ಅದನ್ನು ತಗೊಂಡು ಬಂದವಳು ನೀನು. ಇವಾಗ ನೀನು ಇಷ್ಟಪಟ್ಟವನನ್ನೇ ಬೇರೆಯವ್ರ ಪಾಲು ಮಾಡೋದಕ್ಕೆ ಹೇಗೆ ಮನಸ್ಸು ಬಂತು ನಿನಗೆ? ನೀನು ಯಾವ ಕಾರಣಕ್ಕೆ ಈ ಥರ ಮಾತಾಡ್ತಾ ಇದೆಯೋ ನನಗೆ ಗೊತ್ತಿಲ್ಲ. ಆದರೆ ಒಂದು ಮಾತು ನೆನ್ಪಿಟ್ಕೋ, ನಾನು ಪ್ರೀತಿಸಿದ್ದು ನಿನ್ಮೇ ನಿನ್ನನ್ನೇ, ಇನ್ಮೇಲೆ ಪ್ರೀತಿಸೋದು ನಿನ್ನನ್ನೇ. ಮನೆಯವ್ರ ಮಾತು ಕೇಳಿ ವಾತ್ಸಲ್ಯನ ಮದುವೆ ಮದುವೆ ಆದರೂ ಅವಳಲ್ಲಿ ನಿನ್ನನ್ನೇ ಹುಡುಕ್ತೀನಿ ಹೊರತು ನಿನ್ನ ಮನಸ್ಸಿನಿಂದ ದೂರ ಮಾಡ್ಕೊಳ್ಳೋದಿಲ್ಲ. ಇವಾಗೇನು, ನಾನು ವಾತ್ಸಲ್ಯನ ಮದುವೆ ಆಗಬೇಕು ಅಲ್ವಾ? ಸರಿ ಬಿಡು, ನೀನು ಹೇಳ್ದ ಹಾಗೆ ಈ ಮದುವೆಗೆ ಒಪ್ಪಿದ್ದೀನಿ ಅಂತ ನಾನು ಮನೆಯಲ್ಲಿ ಹೇಳ್ತೀನಿ. ನೀನೇ ನನ್ನ ಪ್ರೀತಿಸ್ತಿಲ್ಲ ಅಂತ ಹೇಳಿದ ಮೇಲೆ ನಾನು ನಿನ್ನ ಇಷ್ಟಪಡೋ ವಿಷಯನ ಮನೆಯಲ್ಲಿ ಹೇಳಿ ಏನು ಪ್ರಯೋಜನ? ನಾನು ಅರ್ಥ ಮಾಡ್ಕೋಬೇಕಾಗಿರೋದು ನೀನು. ನೀನೇ ಹೀಗೆ ಹೇಳಿದ ಮೇಲೆ ನಾನೇನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ದ ಉಲ್ಲಾಸ್. ಅವನ ಚಿಕ್ಕ ಚಿಕ್ಕ ನೋವು ನಲಿವಿನಲ್ಲೂ ಜೊತೆಯಾಗಿದ್ದವಳು ಇಂದು ತಾನೇ ಅವನಿಗೆ ನೋವಿನ ರುಚಿ ತೋರಿಸಿದ ಮೇಲೆ ಅಲ್ಲಿ ನಿಲ್ಲೋದಕ್ಕಾಗದೆ ಆಫೀಸಿಗಂತ ಹೇಳಿ ಮನೆ ಕಡೆ ಹೊರಟ್ಬಿಟ್ಲು ಬಾಂಧವ್ಯ. ದಾರಿಯುದ್ದಕ್ಕೂ ಎಲ್ಲವನ್ನೂ ನೆನೆದು ಅದೆಷ್ಟು ಅತ್ಲೋ ಅತ್ತಳೋ. ನನ್ನ ಪ್ರೀತಿ ಶಾಶ್ವತವಾಗಿ ದೂರವಾಗೋಯ್ತು ಅನ್ನೋ ನೋವಿಗಿಂತ ನನ್ನ ಅಹರಿತವಾದ ಮಾತುಗಳಿಂದ ಉಲ್ಲಾಸ್ ಮನಸ್ಸಿಗೆ ನಾನೆಷ್ಟು ಘಾಸಿ ಮಾಡಿಬಿಟ್ಟೆ ಅಂತ ನೆನಪಿಸ್ಕೊಂಡು ಮನೆ ಸೇರಿದ್ಲು. ಮನೆಗೆ ಬಂದ ಬಾಂಧವ್ಯ ರೂಮ್ ಬಾಗಿಲು ಹಾಕ್ಕೊಂಡು ತನ್ನಲ್ಲಿದ್ದ ಅಷ್ಟೂ ನೋವನ್ನು ಹೊರಗಡೆ ಹಾಕಿ ಉಲ್ಲಾಸ್ನ ಸ್ಥಿತಿ ನೆನಪಿಸ್ಕೊಂಡು, ಸಾರಿ ಉಲ್ಲಾಸ್, ಸಂದರ್ಭ ಹೀಗಿರುವಾಗ ನಾನು ಮಾಡಿದ್ದೇ ಸರಿ. ನನಗೆ ನೀನು ಸಿಗಬೇಕು ಅನ್ನೋ ಹಾಗಿದ್ರೆ ನೀನು ನನಗೆ ಯಾವತ್ತೋ ಪ್ರಪೋಸ್ ಮಾಡಿ ಅದಕ್ಕೆ ನಾನು ಒಪ್ಪಿಗೆ ಕೊಟ್ಟು ಮನೆಯವರಿಗೆ ವಿಷಯ ತಿಳಿಸಿರ್ತಾ ಇದ್ವಿ. ಆದರೆ ನಾವಿಬ್ಬರೂ ಒಂದಾಗೋದು ಆ ದೇವ್ರಿಗೆ ಕೂಡ ಇಷ್ಟ ಇಲ್ಲ ಅಂತ ಕಾಣತ್ತೆ, ಅದಕ್ಕೆ ಇಷ್ಟೆಲ್ಲ ಆಗ್ತಾ ಇರೋದು ಅಂತ ಅಳ್ತಾ ಹಾಗೆ ನಿದ್ರೆಗೆ ಜಾರಿದ್ಲು. ಬಾಂಧವ್ಯಳ ನಿರ್ಧಾರ ತಿಳಿದ ಮೇಲೆ ಉಲ್ಲಾಸ್ ಮನಸ್ಸು ಕೂಡ ಕೆಟ್ಟು ಹೋಗಿತ್ತು. ಆಫೀಸಿಗೆ ಅರ್ಧ ದಿನ ರಜೆ ಹಾಕಿದ್ದವ ಮಧ್ಯಾಹ್ನದ ಮೇಲೆ ಆಫೀಸ್ ಕೂಡ ಹೋಗದೆ ಸೀದಾ ಮನೆಗೆ ಬಂದಿದ್ದ. ಅಮ್ಮನ ಹತ್ರ ಬಂದು ನನಗೆ ವಾತ್ಸಲ್ಯನ ಮದುವೆ ಆಗೋದಕ್ಕೆ ಸಂಪೂರ್ಣವಾಗಿ ಒಪ್ಪಿಗೆ ಇದೆ ಅಂತ ಹೇಳಿದಾಗ ಎಲ್ರಿಗೂ ಸಂತೋಷ ಆಗಿತ್ತು. ಕೂಡಲೇ ಸುಧಾ ಈ ವಿಷ ವಿಷಯವನ್ನು ಸವಿತಾ ಅವರ ಹತ್ರ ಹೇಳಿಕೊಂಡು ತಾವು ಕೂಡ ಸಂಭ್ರಮ ಪಟ್ಟಿದ್ರು. ಮನೆಯವರ ಸಡಗರ ನೋಡಿ ಉಲ್ಲಾಸ್ಗೆ ಏನು ಮಾಡಬೇಕು ಅಂತ ಅರ್ಥ ಆಗದೆ ರೂಮ್ ಸೇರಿಕೊಂಡು ಜೋರಾಗಿ ಅಳ್ತಾ ಕೂತ್ಬಿಟ್ಟ. ಇತ್ತ ಅಳ್ತಾ ಕೂತಿದ್ದ ಬಾಂಧವ್ಯಳ ಮೊಬೈಲ್ಗೆ ವಾತ್ಸಲ್ಯಳ ಕರೆ ಬಂದಿತ್ತು. ಎ ತಕ್ಷಣ ಎಚ್ಚರ ಆದವಳು ಫೋನ್ ತಗೊಂಡು ಹಲೋ ಅಂದಾಗ ವಾತ್ಸಲ್ಯ ಬಂದು, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಕಣೆ, ಆಫೀಸ್ನಲ್ಲಿದ್ದೀಯಾ, ಫ್ರೀನಾ ಅಂತ ಕೇಳಿದ್ಲು. ಆಗ ಬಾಂಧವ್ಯ, ಇಲ್ಲ ಹೇಳು, ನಾನು ಮನೆಯಲ್ಲೇ ಇದ್ದೀನಿ ಅಂತ ಹೇಳಿದಾಗ ವಾತ್ಸಲ್ಯ ಉಲ್ಲಾಸ್ನನ್ನ ಮದುವೆ ಆಗುವಂತ ಅಮ್ಮ ಬಲವಂತ ಮಾಡ್ತಾ ಇರೋ ವಿಷಯನ ಬಾಂಧವ್ಯಳಿಗೆ ಹೇಳಿದ್ಲು. ಅಮ್ಮ ತುಂಬ ಹಠ ಮಾಡ್ತಾ ಇದ್ದಾರೆ ಕಣೆ, ನಾನು ಬೇಡ ಅಂತ ಅಂದರೆ ನನ್ನ ಮಾತೇ ಕೇಳ್ತಾ ಇಲ್ಲ. ಇವಾಗ ಇರೋದು ಒಂದೇ ದಾರಿ ಅಂದರೆ ನೀನು ಉಲ್ಲಾಸ್ನ ಲವ್ ಮಾಡ್ತಾ ಇರೋ ವಿಷಯ ಹೇಳಿದ್ರೆ ಅಮ್ಮ ತಾನಾಗೆ ಈ ಮದುವೆಗೆ ಒಪ್ ಒಪ್ಪಿಗೆ ಕೊಡೋದಿಲ್ಲ. ಪ್ಲೀಸ್ ಬಂದು ನೀನೇ ಬಂದು ಅಮ್ಮನ ಹತ್ರ ಎಲ್ಲ ವಿಷಯ ಮಾತಾಡು ಅಂತ ಮನವಿ ಮಾಡ್ಕೊಂಡಿದ್ಲು ವಾತ್ಸಲ್ಯ.
ಬಾಂಧವ್ಯ ಮನಸ್ಸಿನಲ್ಲೇ, ದೇವ್ರೇ ಇದೆಂಥ ಪರೀಕ್ಷೆ, ಇವಾಗ ತಾನೇ ಉಲ್ಲಾಸ್ ಹತ್ರ ಹೋಗಿ ಈ ಮದುವೆಗೆ ಒಪ್ಕೊಳ್ಳೇಬೇಕು ಅನ್ನೋ ರೀತಿ ನಡ್ಕೊಂಡು ಬಂದೆ, ಮತ್ತೆ ನನ್ನ ಮೂಲಕನೇ ಈ ಮದುವೆ ನಿಲ್ಲೋ ಹಾಗೆ ಮಾಡಬೇಕು ಅನ್ನೋದು ನಿನ್ನ ನಿರ್ಧಾರನ ಅಂತ ಅಂದ್ಕೊಂಡು ವಾತ್ಸಲ್ಯಳ ಹತ್ರ, ಉಲ್ಲಾಸ್ನ ನಾನು ಇಷ್ಟಪಡ್ತಿಲ್ಲ, ಕಾಲೇಜ್ನಲ್ಲಿದ್ದಾಗ ಅವನ ಹೆಸರು ಹೇಳ್ಕೊಂಡು ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾ ಇದ್ರು ಅಷ್ಟೇ, ಆ ಯೋಚನೆನ ಈಗಲೇ ನಿನ್ನ ಮನಸ್ಸಿನಿಂದ ಕಿತ್ತು ಬಿಸಾಕಿ ಸುಮ್ಮನೆ ಮದುವೆಗೆ ಒಪ್ಪಿಗೆ ಕೊಡು ಅಂತ ವಾತ್ಸಲ್ಯಳಿಗೆ ಹೇಳಿಬಿಟ್ಲು. ಈಗ ವಾತ್ಸಲ್ಯಳಿಗೆ ಬಾಂಧವ್ಯಳಿಂದ ಆಗೋ ಆಗಬೇಕಾಗಿದ್ದ ಕೆಲಸ ಕೂಡ ಆಗಲಿಲ್ಲ. ಇದ್ದ ಒಂದೇ ಒಂದು ದಾರಿ ಕೂಡ ಮುಚ್ಚಿ ಹೋದಾಗಾಗಿತ್ತು. ಅವಳಿಗೆ ಏನು ಮಾಡಬೇಕು ಅಂತ ಕೂಡ ತೋಚದೆ ಸಂತೋಷ್ ಹತ್ರ ಎಲ್ಲ ಹೇಳ್ಕೊಂಡು ದುಃಖ ಪಡ್ತಾಯಿದ್ಲು. ಸಂತೋಷಿಗೆ ಕೂಡ ಇದೆಲ್ಲ ಹೇಗೆ ಸಾಧ್ಯ ಅಂತ ಯೋಚನೆ ಮಾಡ್ದವನು ತಕ್ಷಣವೇ ಬಾಂಧವ್ಯಳಿಗೆ ಕಾಲ್ ಮಾಡಿ ವಿಷಯ ಏನು ಎತ್ತ ಅಂತ ವಿಚಾರಿಸಿದಾಗಲೂ ಬಾಂಧವ್ಯ ಸಂತೋಷ್ ಹತ್ರ ಏನನ್ನೂ ಹೇಳದೆ ಬೇರೆ ನೆಪಗಳನ್ನು ಹೇಳಿ ಸಂತೋಷ್ ಬಾಯಿ ಮುಚ್ಚಿಸ್ಬಿಟ್ಟಿದ್ಲು. ವಾತ್ಸಲ್ಯಳಿಗೆ ಅಮ್ಮನ ಹಠದ ಬಗ್ಗೆ ಗೊತ್ತಿದ್ರಿಂದ ಎಲ್ಲಿ ಮತ್ತೊಮ್ಮೆ ಆತ್ಮಹತ್ಯೆ ಪ್ರಯತ್ನ ಮಾಡಿಕೊಂಡು ಅನಾಹುತ ಮಾಡ್ಕೊಳ್ತಾರೋ ಅನ್ನೋ ಕಾರಣಕ್ಕೆ ಒಂದು ಕಡೆ ಭಯ ಆಗಿತ್ತು, ಮತ್ತೊಂದು ಕಡೆ ಬಾಂಧವ್ಯ ಯಾಕೆ ಅಂತ ನಿರ್ಧಾರ ತಗೊಂಡ್ಲು ಅನ್ನೋ ಗೊಂದಲ ಸಹ ಆಗಿತ್ತು. ಅಮ್ಮನ ಬಲವಂತ ಹೆಚ್ಚಾಗ್ತಾ ಇದ್ದಂತೆ ವಾತ್ಸಲ್ಯಳಿಗೆ ಬೇರೆ ದಾರಿ ಕಾಣದೆ ಸರಿ ಈ ಮದುವೆಗೆ ನನ್ನ ಒಪ್ಪಿಗೆ ಇದೆ ಅಂತ ಹೇಳಿಬಿಟ್ಟಿದ್ಲು. ಸದ್ಯಕ್ಕೆ ಅವಳಿಗೆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡಿದ್ರೆ ಸಾಕು ಅನ್ನೋ ಹಾಗಾಗಿತ್ತು. ಸವಿತಾ ಮಗಳ ಈ ಮಾತಿಗೆ ಕಾತಿದ್ದವರಂತೆ ತಕ್ಷಣವೇ ಅಣ್ಣನ ಮನೆಗೆ ಕಾಲ್ ಮಾಡಿ ತಿಳಿಸಿದಾಗ ಎರಡೂ ಕುಟುಂಬಗಳು ಸಂಭ್ರಮದಲ್ಲಿ ತೇಲಾಡಿದ್ವು. ಆದರೆ ಈ ಮದುವೆಯಿಂದ ಯಾರ ಮನಸ್ಸಿಗೆ ನೆಮ್ಮದಿ ಸಂತೋಷ ಸಿಗೋದಿಲ್ಲ ಅನ್ನೋದು ಗೊತ್ತಿತ್ತೋ ಅವರಿಗೆ ಅವರು ಮಾತ್ರ ದುಃಖದಲ್ಲಿದ್ದರು. ಸಂತೋಷದ ಕಡಲಲ್ಲಿ ತೇಲಾಡ್ತಾ ಇದ್ದವ್ರಿಗೆ ಈ ಮದುವೆಯಿಂದ ಯಾರಿಗೂ ನೆಮ್ಮದಿ ಸಂತೋಷ ಸಿಗೋದಿಲ್ಲ ಅನ್ನೋದು ಆ ಕ್ಷಣದಲ್ಲಿ ಅರ್ಥ ಆಗಿರಲೇ ಇಲ್ಲ. ಹಾಗಾದರೆ ಸತ್ಯ ಎಲ್ಲರಿಗೂ ತಿಳಿಯುತ್ತಾ? ಅಥವಾ ವಾತ್ಸಲ್ಯ, ಬಾಂಧವ್ಯ ಮತ್ತು ಉಲ್ಲಾಸ್ ಇವರಲ್ಲಿ ಯಾರಾದರೂ ಒಬ್ಬರು ಮನೆಯವರ ಹತ್ರ ತಮ್ಮ ಪ್ರೀತಿಯ ಬಗ್ಗೆ ಹೇಳ್ಕೊಳ್ತಾರಾ? ಈ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಬೇಕು ಅಂದರೆ ಮುಂದಿನ ಸಂಚಿಕೆಗಾಗಿ ಕಾಯ್ತಾ ಇರಿ. ಹಾಗೆ ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.